ನಮಸ್ಕಾರ ಸ್ನೇಹಿತರೆ, ನಾನು ಸಿದ್ದಪ್ಪ ಪೂಜಾರಿ, ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ಯಾದಗಿರಿ ಜಿಲ್ಲಾಧ್ಯಕ್ಷ. ಇವತ್ತಿನ ವಿಷಯ, ಖಾನಹಳ್ಳಿ ಮತ್ತು ಖಾನಹಳ್ಳಿ ತಾಂಡದ ಸುಮಾರು ಎರಡುನೂರ ಅರವತ್ತು ಕುಟುಂಬಗಳು ರೇಷನ್ ತರಲು ಸುಮಾರು ನಾಲ್ಕರಿಂದ ಐದು ಕಿಲೋಮೀಟರು ಕ್ಯಾಸಪ್ಪನಹಳ್ಳಿ ಗ್ರಾಮಕ್ಕೆ ಹೋಗಿ ತರುವಂಥ ಪರಿಸ್ಥಿತಿ ಇತ್ತು. ಇದರಿಂದ ಅಂಗವಿಕಲರಿಗೆ, ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ ಮತ್ತು ರೈತರಿಗೆ ದಿನನಿತ್ಯದ ಕೆಲಸಗಳ ಕಾರ್ಯಗಳನ್ನು ಬಿಟ್ಟು ಹೋಗಿ ತರುವಂಥ ಪರಿಸ್ಥಿತಿ ಇತ್ತು. ಇದನ್ನು ಸಾರ್ವಜನಿಕರು ನಮ್ಮ ಸಂಸ್ಥೆಯ ಗಮನಕ್ಕೆ ತಂದಾಗ ನಾವು ಕೂಡ ಸಾಮಾನ್ಯ ಜನರ ಪರವಾಗಿ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಅಧಿಕೃತ ಪತ್ರವನ್ನು ಬರೆಯುವುದರ ಮುಖಾಂತರ ಮನವಿಯನ್ನು ಮಾಡಿಕೊಂಡಿದ್ದೇವೆ. ಸದರಿ ಫಲವಾಗಿ ತಾಲೂಕು ತಹಶೀಲ್ದಾರ್ ಕಚೇರಿಯಿಂದ ಫುಡ್ ಇನ್ಸ್ಪೆಕ್ಟರ್ ಆದಂಥ ಶ್ರೀ ವಿಠಲ್ ಸರ್ ಅವರು ಖಾನಹಳ್ಳಿ ಗ್ರಾಮಕ್ಕೆ ಆಗಮಿಸಿ ಶ್ರೀ ಮರಿಯಮ್ಮ ದೇವಸ್ಥಾನದ ಕಟ್ಟೆಯ ಮೇಲೆ ಸಾರ್ವಜನಿಕರ ಸಮ್ಮುಖದಲ್ಲಿ ಪಂಚನಾಮ ಮಾಡುವುದರ ಮುಖಾಂತರ ಖಾನಹಳ್ಳಿ ಗ್ರಾಮಕ್ಕೆ ಮೂರು ದಿನಗಳ ಕಾಲ ರೇಷನ್ ಹಾಕುವಂತೆ ಸಂಬಂಧಪಟ್ಟ ಕ್ಯಾಸಪ್ಪನಹಳ್ಳಿ ಡೀಲರ್ ಅವರಿಗೆ ಆದೇಶವನ್ನು ಮಾಡುತ್ತಾರೆ. ಇದರಿಂದ ಖಾನಹಳ್ಳಿ ಮತ್ತು ಖಾನಹಳ್ಳಿ ತಾಂಡದ ಜನರಿಗೆ ತುಂಬ ಅನುಕೂಲ ಆಗಿದೆ. ಸಾರ್ವಜನಿಕರ ಪರವಾಗಿ ನಾನು ನೀಡಿದಂಥ ದೂರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೆಲಸ ಮಾಡಿದ್ದಕ್ಕಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಚಾನಲ್ ಮುಖಾಂತರ ಹೇಳ್ತೀನಿ. ನಿಮ್ಮ ಗ್ರಾಮದಲ್ಲೂ ರೇಷನ್ ಕಾರ್ಡ್ ಸಮಸ್ಯೆ ಇರಲಿ, ಗ್ರಾಮ ಪಂಚಾಯಿತಿಯ ಸಮಸ್ಯೆ ಇರಲಿ, ಅಧಿಕಾರಿಗಳ ನಿರ್ಲಕ್ಷ್ಯವೇ ಇರಲಿ, ಇನ್ನಿತರ ಯಾವುದೇ ವಿಷಯಗಳ ಸಮಸ್ಯೆ ಇದ್ದರೂ ಕೂಡ ನಮ್ಮ ಚಾನಲ್ಗೆ ತಾವು ತಿಳಿಸಿದಲ್ಲಿ ನಿಮ್ಮ ಧ್ವನಿಯಾಗಿ ನಾವು ಕೆಲಸ ಮಾಡ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗ್ಗೆ ತಮ್ಮ ಅನಿಸಿಕೆಗಳೇನಾದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಬರೆಯಿರಿ. ಧನ್ಯವಾದಗಳು. ಜೈ ಜನಧ್ವನಿ.